Guys, welcome back to my YouTube channel Mamitha Sudheer Vlogs. ಏರ್ ಪೂರ ಎನ್ನ ಯೂಟ್ಯೂಬ್ ಚಾನಲ್ Mamitha sudheer vlogs ಪಂದುಂಡು ಅವೇನು ತೂವೊಂದುಲ್ಲರ್ ಅಕಲ್ ಮಾತೆರ್ಲ ಎನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಲ್ತ್ ಎನ್ನ ವೀಡಿಯೋಸ್ನ ತೂಲೆ. ಅತ್ ಏತ್ ಬೇತೆ ಏರ್ ತೂವೊಂದುಲ್ಲರ್ ಎನ್ನ ಪೊಸತ್ತಾದ್ ತೂವೊಂದುಲ್ಲು ಅಕ್ಲು ಎನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪುಲೆ ಪಂದ್ ಕೇನೊಂದುಲ್ಲೆ. ಸುರುಕಾದ್ ಯಾನ್ ದಾದ ವೀಡಿಯೋಸ್ ಮಲ್ತೊಂದುಲ್ಲೆ ಪಂಡ ಎಂಕ್ಲು ಮುರಣಿ ಜೆಸಿ ಸಪ್ತಾಹ ಪನ್ಪುನ ಕಾರ್ಯಕ್ರಮ ಪಂಡ ಯಾನ್ ಜೆಸಿಐ ಸಂಸ್ಥೆಡ್ ಉಲ್ಲೆ, ಕೋಶಾಧಿಕಾರಿ ಆದ್ ಉಲ್ಲೆ. ಐಟ್ ಮುರಣಿ ಎಂಕ್ಲೆಗ್ ಜೆಸಿ ಸಪ್ತಾಹ ಪನ್ಪುನ ಒಂಜಿ ಕಾರ್ಯಕ್ರಮನ್ ಎಂಕ್ಲೆ 7 ದಿನ ಮಲ್ತ, ಆರ್ಗನೈಸ್ ಮಲ್ತ. ಐಟ್ ಎಂಕ್ಲೆಗ್ ಒವು ರೋಲ್ ಕೊರ್ದಿತ್ತೆರ್ ಆ ರೋಲನ್ ಎಂಕ್ಲೆ ಎಂಚ ಮಲ್ತ, ಎಂಚ ನಿಭಾಯಿಸಾಯ ಪನ್ಪುನ ನ್ ಯಾನ್ ತೋಜಾವೆ. ಬೊಕ್ಕ ಆ ಕಾರ್ಯಕ್ರಮಡ್ 7 ದಿನತ ಕಾರ್ಯಕ್ರಮ ಇತ್ತುಂಡು. ಐಟ್ ಒಂಜಿ ಸಾಧಾರಣ ಯಾನ್ ಒಂಜಿ 4 ದಿನತ ಕಾರ್ಯಕ್ರಮಡ್ ಎಂಕ್ ಭಾಗವಹಿಸರೆ ಆಂಡ್. ಬೊಕ್ಕ ಎಂಕ್ ಆಯ್ಜಿ, ಹೆಲ್ತ್ ಇಶ್ಯೂಸ್ ಇತ್ತಿನೆಡ್ದಾತ್ರ ಆಯ್ಜಿ ಎಂಕ್. ಅಂಚಾದ್ ಈ ಕಾರ್ಯಕ್ರಮಡ್ ಯಾನ್ ಎಂಚಿನ ಪೂರ ಮಲ್ತೆ ಬೊಕ್ಕ ಎಂಚಿನ ಪೂರ ಈ ಕಾರ್ಯಕ್ರಮಡ್ ಎಂಚಿನ ಪೂರ ಇತ್ತುಂಡು ಅಟ್ರಾಕ್ಷನ್ ಆದ್ ಸೆಲ್ಫಿ ಕಾರ್ನರ್ ಇತ್ತುಂಡು. ಬೊಕ್ಕ ಸ್ಟೇಜ್ಲ ಮಸ್ತ್ ಶೋಕಾದ್ ಅರೇಂಜ್ಮೆಂಟ್ ಮಲ್ತಿತ್ತೆರ್. ಬೊಕ್ಕ ಬೇತೆ ಬೇತೆ ಗೆಸ್ಟ್ ಬತ್ತಿತ್ತೆರ್. ಸೊ ಎಂಕ್ಲೆಗ್ಲ ಸ್ಟೇಜ್ಡ್ ಕುಲ್ಲುನಂಚಿನ ಅವಕಾಶ ಇತ್ತುಂಡು. ಬೊಕ್ಕ ಆ ಕಾರ್ಯಕ್ರಮಡ್ ಎಂಕ್ಲು ಎಂಚಿನ ಎಂಚಿನ ಬೇತೆ ಒಂದೊಂಜಿ ದಿನ ಒಂದೊಂಜಿ ಕಾರ್ಯಕ್ರಮ ಇತ್ತುಂಡು. Dance programme, singing programme, solo dance ಕಾರ್ಯಕ್ರಮ, ಆದರ್ಶ ದಂಪತಿ, ಬೇತೆ ಬೇತೆ ಅಂಚನೆ ಒಂದೊಂಜಿ ದಿನ ಒಂದೊಂಜಿ ಕಾರ್ಯಕ್ರಮ ಇತ್ತುಂಡು. ಮಸ್ತ್ ಶೋಕಾದಿತ್ತುಂಡು. ಎಂಕ್ಲು ಏತ್ ದಿನ ಪೋಯ ಆತ ದಿನ ಆ ಕಾರ್ಯಕ್ರಮನ ಮಸ್ತ್ ಶೋಕುಡು ಎಂಜಾಯ್ ಮಲ್ತ್ ತೂಯ. ತೂದು ಬೊಕ್ಕ ಕೆಲವೊಂಜಿ ಡಾನ್ಸ್ ಪೂರ ಮಸ್ತ್ ಶೋಕ್ ಇತ್ತುಂಡು. ಅವೆನ್ ಪೂರ ಯಾನ್ ಕೆಲವೊಂಜೆನ್ ವೀಡಿಯೋಸ್ ಮಲ್ತುದೆ. ಅಂಚ ಐನ್ಲ ನಿಕ್ಲ್ ಈ ವೀಡಿಯೋಸ್ ತೂಯರೆ ಉಲ್ಲರ್. ಅಂಚ ಬೇತೆ ಬೇತೆ ವೆರೈಟಿ ವೆರೈಟಿ ಡ್ರೆಸ್ ಪೂರ ಪಾಡ್ದ್ ಮಾತ ಬತ್ತುದಿತ್ತೆರ್ ಎಂಕ್ಲ ಜೆಸಿ ಕುಟುಂಬದಕ್ಲು ಪೂರೆರ್ಲ. ಮಸ್ತ್ ಶೋಕ್ ಶೋಕುದ ಡ್ರೆಸ್ ಬತ್ತಿತ್ತೆರ್. ಬೊಕ್ಕ ವನಸ್ ಪೂರ ಇತ್ತುಂಡು. ಮಸ್ತ್ ಎಂಜಾಯ್ ಮಲ್ತ ಆ ಪ್ರೋಗ್ರಾಮ್ಸ್ನ್. ಅಂಚ ಆ ಪ್ರೋಗ್ರಾಮ್ಡ್ ಎಂಚಿನ ಪೂರ ಇತ್ತುಂಡು, ಎಂಚಿನ ಡಾನ್ಸ್ ಪ್ರೋಗ್ರಾಮ್ ಇತ್ತುಂಡು, ಎಂಚಿನ ಇತ್ತುಂಡು ಪನ್ಪುನೆನ್ ನಿಕ್ಲೆ ತೂಲೆ. ಜೆಸಿ ಬೆಳ್ತಂಗಡಿ ರೇಟ್ ಯಾನ್ ಕೋಶಾಧಿಕಾರಿ ಆದುಲ್ಲೆ. ಆ ದಿನ ಫಸ್ಟ್ ಎಂಕ್ಲೆ ಎಂಚ ಪಿದಾರ್ದ್ ಬರ್ಕ ಪಂದ್ ಲೇಡೀಸ್ ನಕುಲು ಪೂರ ವೈಟ್ ಸಾರಿ ಪಾಡ್ದ್ ಬರ್ಕ ಪಂದ್ ಡಿಸೈಡ್ ಮಲ್ತ್ ವೈಟ್ ಸಾರಿ ಪಾಡ್ದ್ ಬತ್ತಿತ್ತ. ಆ ದಿನ ಸಭಾ ಕಾರ್ಯಕ್ರಮ ಆದ್ ಬೊಕ್ಕ ಎಂಕ್ಲೆ ಕೌಂಟರ್ ಕುಲೊಂಡ. ಕೌಂಟರ್ ಕುಲೊಂದು ಡೊನೇಷನ್ ದ ಬೊಕ್ಕ ಲಕ್ಕಡಿ ಪಂಚ ಪೂರ ಸೇಲ್ ಮಲ್ತೊಂದಿತ್ತ. ಉಂದು ತೂಲೆ ಸೆಕೆಂಡ್ ಡೇ. ಸೆಕೆಂಡ್ ಡೇ ಎಂಕ್ಲು ಸ್ಕೈ ಬ್ಲೂ ಕಲರ್ ಸಾರಿ ಯಾನ್ ಬೊಕ್ಕ ಹೇಮಾವತಿ ಮೇಡಮ್ ಅನ್ಎಕ್ಸ್ಪೆಕ್ಟೆಡ್ ಆದ್ ಎಂಕ್ಲು ಸೇಮ್ ಕಲರ್ ಡ್ರೆಸ್ ಪಾಡ್ದಿತ್ತ ತೂಲೆ.
Sudheer ಬೊಕ್ಕ ಬಾಲೆ ಯಾನ್ ಎಂಕ್ಲು ಮುಲ್ಪ ಸೆಲ್ಫಿ ಕಾರ್ನರ್ ಮಲ್ತಿತ್ತೆರ್. ಐಟ್ ಎಂಕ್ಲು ಫೋಟೋ ಶೂಟ್ ಮಲ್ತೊಂದಿತ್ತ. ತೂಲೆ, ಆಶಾ ಮೇಡಮ್ ಉಲ್ಲೆರ್, ಎನ್ನ ಮಗ ದಿಯಾನ್ ಉಲ್ಲೆ. ಯಾನ್ ಪೂರ ಒಂಜಿ ರೌಂಡ್ ಶೂಟ್ ಮಲ್ತ. ಪಂಡ ಪ್ರೋಗ್ರಾಮ್ ಆವೊಂದಿತ್ತುಂಡು. ಪ್ರೋಗ್ರಾಮ್ ಆದ್ ಪಂಡ ಸಭಾ ಕಾರ್ಯಕ್ರಮ ಪೂರ ಆಯ್ ಬೊಕ್ಕ ಒಂಚೂರು ಫ್ರೀ ಆಪ ಅಪಗ ಎಂಕ್ಲು. ಅಂಚ ಅಪಗ ಒಂಚೂರು ಎಂಕ್ಲ ಕೌಂಟ್ರ್ ಇತ್ತುಂಡು. ಆ ಕೌಂಟ್ರ್ ಎಂಕ್ಲು ಕುಲೊಂದು ಫೋಟೋ ಶೂಟ್ ಪೂರ ಮಲ್ತ, ಒಂಚೂರು ವೀಡಿಯೋಸ್ ಪೂರ ಮಲ್ತ, ಬೊಕ್ಕ ಒಂಚೂರು ಪ್ರೋಗ್ರಾಮ್ಸ್ ಪೂರ ತೂಯ. ಬೊಕ್ಕ ಸೆಲ್ಫಿ ಕಾರ್ನರ್ ಗಂದ ಬಾರಿ ಶೋಕು ಸೆಟ್ಟಿಂಗ್ ಮಲ್ತಿತ್ತೆರ್. ಮಸ್ತ್ ಆಡಿಯನ್ಸ್ ಉಲ್ಲೆರ್, ಮಸ್ತ್ ಜನ ಬತ್ತಿತ್ತೆರ್. ಈ ದಿನ ದಾದ ಪ್ರೋಗ್ರಾಮ್ಸ್ ಇತ್ತುಂಡು ಸಾಂಸ್ಕೃತಿಕ ಕಾರ್ಯಕ್ರಮ ಪಂಡ ಉಂದು ಇತ್ತುಂಡು, singing programme, star singer programme ಇತ್ತುಂಡು. ಅಂಚಾದ್ ಮಸ್ತ್ ಜನ ಬತ್ತದಿತ್ತೆರ್ ಈ ಪೊರ್ತಾನಗ. ತೂಲೆ, ಎಂಕ್ಲೆ ಕೌಂಟ್ರ್ ಕುಲ್ಲುದು ಲಕ್ಡಿಕ್ ಮಾತ ಸೇಲ್ ಮಲ್ತೊಂದು ಪೂರ ಉಲ್ಲ. ಮಸ್ತ್ ಆಡಿಯನ್ಸ್ ಬತ್ತುದು ಪೂರ ಪೋದಾಂಡ್. ಸಭಾ ಕಾರ್ಯಕ್ರಮ ಆನಗನೆ ಬತ್ತುದು ಪೂರ ದೆತ್ತುದು ಪೋತೆರ್. ಸೊ ಪೂರ ಇತ್ತೆ ಕುಲೊಂದುಲ್ಲೆರ್. ತೂಲೆ, ಮಾತ ಪ್ರೋಗ್ರಾಮ್ಸ್ ತೂವೊಂದುಲ್ಲೆರ್. ಕಹಳೆದಕ್ಲು, ಡೋಲುದಕ್ಲು ಪೂರ ಇತ್ತೆರ್. ಅಕ್ಲು ಪೂರ ಒಂಜಿ ರೌಂಡ್ ಊದುದು ಸಭಾ ಕಾರ್ಯಕ್ರಮ ಊದುದು ಬೊಕ್ಕ ಪೋಯೆರ್. ಯಾನ್ ಎನ್ನ ಮಗ ಒಂಚೂರು ಫ್ರೀ ಇತ್ತುಂಡು, ಪ್ರೋಗ್ರಾಮ್ಸ್ ಲ ಆವೊಂದಿತ್ತುಂಡು ಪಂಡುದು ಒಂಜಿ ರೌಂಡ್ ಸೆಲ್ಫಿ ಫೋಟೋಸ್ ಪೂರ ದೆಪ್ಪುಗ ಪಂಡುದು ಫೋಟೋ ದೆತ್ತೊಂದಿತ್ತ ಪೊಕ್ಕಡೆ. ರಡ್ಡ್ ಜನಕ್ಲ ಈ ಟೈಮ್ ಒಂಚೂರು ಚೂರು ಇತ್ತುಂಡು, ಕಫ ಕೆಮ್ಮು ಪೂರ ಇತ್ತುಂಡು. ಅಂಚಾದ್ ಚೂರು ಒಂದು ವಾಯ್ಸ್ ಪೂರ ಕೊರಿಯರೆ ಬಂಗ ಆಂಡ್. ಅಂಚ ಬೊಕ್ಕ ಎಂಕ್ಲು ಉಂದು ಮಲ್ತ ವಾಯ್ಸ್ ಪೂರ ಕೊರಿಯನ್ ಒಂತೆ ನೆಕ್ಕ್ ವೀಡಿಯೋಸ್. ಬೊಕ್ಕ ಎಂಚಿನ ಪಂಡ ತೂಲೆ, ಇತ್ತೆ ಪ್ರೋಗ್ರಾಮ್ಸ್ ಆವೊಂದುಂಡು. ನೆಟ್ ಸ್ಟಾರ್ ಸಿಂಗರ್ ಪ್ರೋಗ್ರಾಮ್ ಆವೊಂದುಲ್ಲೆರ್. ಕಂಟೆಸ್ಟೆಂಟ್ ಪೂರ ರೆಡಿ ಆತೆರ್. ತೂಲೆ, ಇತ್ತೆ ಒಂಚೂರು ಆಡಿಯನ್ಸ್ ಕಮ್ಮಿ ಆಯೆರ್. ಪಂಡ ಒಂತೆ ಪೊರ್ತಾತುಂಡು. ಲಾಸ್ಟ್ ಲಾಸ್ಟಿಗೆ ಆನಗ ಟೈಮಿಂಗ್ಸ್ ಆವೊಂದು ಬತ್ ಮುಗಿಯೊಂದು ಬನ್ನಗ. ಉಂದು ಎಂಕ್ಲೆ ಒಂತೆ ಪೊರ್ತು ಕುಲೊಂದು ತೂಯ. ಸಭಾ ಕಾರ್ಯಕ್ರಮ ಉಪ್ಪುನಗ ಒಂತೆ ಪೊರ್ತು ಕುಲೊಂದು ತೂಯ ಯಾನ್, ಎನ್ನ ಮಗ ಬೊಕ್ಕ ಸುಧೀರ್ ಮೂಜಿ ಜನ. ಅಪಗ ಒಂಜಿ ರೌಂಡ್ ಫೋಟೋಸ್ ವೀಡಿಯೋಸ್ ಪೂರ ಮಲ್ತ ತೂಲೆ. ಪಂಡ ಸ್ಟೇಜ್ ದೆಲ್ಲ ಒಂತೆ ಫೋಟೋಸ್ ಪೂರ ದೆತ್ತ ಅಪಗ ಕುಲೊಂದು. ಅಪಗ ಎಂಕ್ಲೆ ಕೌಂಟರ್ ಕುಲ್ಲುದಿಜ್ಜಾಂಡ್. ಮಸ್ತ್ ಜನ ಮೆಂಬರ್ಸ್ ನಕುಲು ಪೂರ ಬಲ್ತಿತ್ತೆರ್. ಬೊಕ ಪಿದಯ್ಡ್ ಆಡಿಯನ್ಸ್ ಬತ್ತಿತ್ತೆರ್. ಬೊಕ ಪಾರ್ಟಿಸಿಪೇಟ್ ನಕುಲ್ಲ ಬತ್ತಿತ್ತೆರ್. ಮಸ್ತ್ ಜನ ಇತ್ತೆರ್. ಮಸ್ತ್ ಖುಷಿ ಆಂಡ್. ಬೇತೆ ಬೇತೆ ದಿನ ಬೇತೆ ಬೇತೆ ಪ್ರೋಗ್ರಾಮ್ ಆರ್ಗನೈಸ್ ಮಲ್ತಿತ್ತುಂಡು. ಅಂಚ ಒಂಜಿ ಸಾಧಾರಣ ಒಂಜಿ 7 ದಿನ ಇತ್ತುಂಡು ಜೆಸಿ ಸಪ್ತಾಹ. ಐಟ್ ಬೇತೆ ಬೇತೆ ಪ್ರೋಗ್ರಾಮ್ಸ್, ಒಂದೊಂಜಿ ದಿನ ಒಂದೊಂಜಿ ಪ್ರೋಗ್ರಾಮ್ನ ಆರ್ಗನೈಸ್ ಮಲ್ತಿತ್ತೆರ್. ಒಂದೊಂಜಿ ದಿನ ಒರಿ ಒರಿಯನ ಕೋಆರ್ಡಿನೇಟರ್ ಮಲ್ತಿತ್ತೆರ್. ಆ ಪ್ರೋಗ್ರಾಮ್ಸ್ ಮಸ್ತ್ ಎಂಜಾಯ್ ಮಲ್ತ ಎಂಕ್ಲು. ಸ್ಟೇಜ್ ದ ತಿರ್ತ್ ಆಡಿಯನ್ಸ್ ಆದ್ಲ ಎಂಜಾಯ್ ಮಲ್ತ, ಬೊಕ ಮೆಂಬರ್ಸ್ ಆದ್ಲ ಎಂಕ್ಲೆನ ಕೌಂಟರ್ ಕೆಲಸ ಮಲ್ತೊಂದು ಎಂಜಾಯ್ ಮಲ್ತ. ಮಸ್ತ್ ಖುಷಿ ಆಂಡ್. ತೂಲೆ, ಬೇತೆ ಬೇತೆ ಕಂಟೆಸ್ಟೆಂಟ್ ಇತ್ತೆರ್. ಎಡ್ಡೆ ಎಡ್ಡೆ ಸಾಂಗ್ ಪನೊಂದಿತ್ತೆರ್. ಕೇನ್ಲೆ, ಸಾಂಗ್ ಕೇನ್ಲೆ.
ಉಂದು ಸೋಲೋ ಸಿಂಗಿಂಗ್ ಅತ್ತ್, ಡುಯೆಟ್ ಸಾಂಗ್ ಪನೊಂದಿತ್ತೆರ್ ರಡ್ಡ್ ಜನ ಒಟ್ಟುಗು. ಆಂಡ್ ಪೊಣ್ಣು ಪೂರ ಪೇರ್ ಪೇರ್ ಆದ್ ಪನೊಂದಿತ್ತೆರ್. ಮಸ್ತ್ ಶೋಕು ಪಂಡ ಮಸ್ತ್ ಶೋಕು ಪನೊಂದಿತ್ತೆರ್ ಮಾತೆರ್ಲ. ಒರಿಯರ್ದ್ ಒರಿ ಒರಿಯರ್ದ್ ಒರಿ ವಾಯ್ಸ್ ಮಸ್ತ್ ಶೋಕು ಇತ್ತುಂಡು. ಎಂಕ್ಲು ಮಸ್ತ್ ಎಂಜಾಯ್ ಮಲ್ತೊಂದಿತ್ತ ಸಾಂಗ್. ದಾಯೆ ಪಂಡ ಎಂಕ್ ಸಾಂಗ್ ಪಂಡ ಮಸ್ತ್ ಇಷ್ಟ. ಯಾನ್ಲ ಸಿಂಪಲ್ ಆದ್ ಹಾಡುವೆ, ಈ ಚೋಕ್ ಹಾಡುಜಿ, ಸಿಂಪಲ್ ಆದ್ ಹಾಡುವೆ. ಅಂಚ ಎಂಕ್ ಮಸ್ತ್ ಇಂಟ್ರೆಸ್ಟ್ ಇತ್ತುಂಡು ಕೇಂಡ್ರೆ. ಎನ್ನೊಟ್ಟಿಗೆ ಜಯರಾಜ್ ಸರ್ಲ ಇತ್ತೆರ್. ಆರೆಗ್ಲ ಮಸ್ತ್ ಖುಷಿ ಆವೊಂದಿತ್ತುಂಡು ಶೋಕ್ ಶೋಕುದ ಡಾನ್ಸ್ ಬನ್ನಗ, ಉಂದು ಸಾಂಗ್ ಬನ್ನಗ. ಆಯ್ ಬೊಕ್ಕ ಡಾನ್ಸ್ ಇತ್ತುಂಡು ತೂಲೆ. ಉಂದು ನೆಕ್ಸ್ಟ್ ಡೇ ದ ಪ್ರೋಗ್ರಾಮ್. ಐಟ್ ಡಾನ್ಸ್ ಕರ್ನಾಟಕ ಡಾನ್ಸ್ ಇತ್ತುಂಡು. ಆ ಟೈಮ್ ಮಲ್ತಿನಂಚಿನ ಡಾನ್ಸ್. ಎಲ್ಯ ಹುಡುಗ ತೂಲೆ, ಐನ್ ಸಹಿತ ಟಿವಿಡ್ ಉಂಡು. ಸಾಧಾರಣ 4 ವರ್ಷದ LKGದ ಹುಡುಗ ಬಾರಿ ಶೋಕು ಡ್ಯಾನ್ಸ್ ಮಲ್ತುದೆ. ಎಡ್ಡೆ ಮೂಮೆಂಟ್ ಪೂರ ಮಲ್ತೊಂದಿತ್ತೆ. ಹಿಪ್ ಹಾಪ್, ಬೇತೆ ಬೇತೆ ರಿಂಗ್ ಡಾನ್ಸ್ ಪೂರ ಮಲ್ತೊಂದಿತ್ತೆ. ಮಸ್ತ್ ಎಲ್ಯೆಟ್ ಬಾರಿ ಟ್ಯಾಲೆಂಟ್ ಇತ್ತು ಆ ಹುಡುಗಗ್. ಎಂಕಂತೂ ಮಸ್ತ್ ಖುಷಿ ಆಂಡ್. ಐಕೋಸ್ಕರ ಯಾನ್ ಈ ವೀಡಿಯೋಸ್ ಮಲ್ತೆ. ಲಾಸ್ಟ್ಗ್ ಒಂಜಿ ಟೀಮ್ ಡಾನ್ಸ್ ಇತ್ತುಂಡು. ಮಸ್ತ್ ಟೀಮ್ ಡಾನ್ಸ್ ಇತ್ತುಂಡು. ಮಸ್ತ್ ಮಸ್ತ್ ಶೋಕ್ ಶೋಕುಡು ಇತ್ತುಂಡು. ಐಟ್ ಎಂಕ್ ಕೆಲವೊಂಜಿ ವೀಡಿಯೋ ಮಲ್ಪೆರೆ ಆಂಡ್. ಅಂಚೆ ಯಾನ್ ಕೆಲವೊಂಜಿ ಡಾನ್ಸ್ನ್ ವೀಡಿಯೋ ಮಲ್ತೆ ಯಾನ್ ಫ್ರೀ ಉಪ್ಪುನಗ. ತೂಲೆ, ಸೆಲ್ಫಿ ಕಾರ್ನರ್ ಬಾರಿ ಶೋಕುಂಡು, ಗ್ರೀನ್ ಬೊಕ್ಕ ವೈಟ್ ಕಲರ್ ಆದ್. ಎಂಕ್ಲಂತೂ ಅಲ್ಪ ಮಸ್ತ್ ದಿನ, ರಡ್ಡ್ ಮೂಜಿ ದಿನ ಫೋಟೋ ಶೂಟ್ ಮಲ್ತೆರ್. ಪೂರ ಬತ್ತಿನಕ್ಲು, ಪ್ರೈಸ್ ತಿಕ್ಕುನಕ್ಲು ಪೂರ ಐಟ್ ಫೋಟೋ ಶೂಟ್ ಮಲ್ತೊಂದಿತ್ತೆರ್. ಉಂದು ಐತ ಎಕ್ಸಿಟ್ ಆಪುನ. ಸರ್ ಸರ್ ಉಲ್ಲೆರ್ ತೂಲೆ, ಆಶಾ ಮೇಡಮ್ ಉಲ್ಲೆರ್, ಯಾನ್ ಉಲ್ಲೆ. ಉಂದು ಮೂಜನೇ ದಿನ ತಂದು. ನೆಟ್ ಯಾನ್ ಬ್ಲ್ಯಾಕ್ ಕಲರ್ ಸಾರಿ ಬೊಕ್ಕ ರೆಡ್ ಕಲರ್ ಸ್ಯಾರಿಡ್ ಪೋದಿತ್ತೆ. ಉಂದು ಅಂತೂ ಬಾರಿ ಶೋಕು ಇತ್ತುಂಡು ನವಿಲುದ ಡಾನ್ಸ್. ಮಸ್ತ್ ಶೋಕುದ ಕಾಸ್ಟ್ಯೂಮ್ ಅಂತೂ ಮಸ್ತ್ ಶೋಕ್ ಆದಿತ್ತುಂಡು. ಬೊಕ್ಕ ಅಕ್ಲ್ನ ಸ್ಟೇಜ್ ಪ್ರೆಸೆಂಟೇಷನ್ ಲ ಶೋಕ್ ಇತ್ತುಂಡು, ಒಂಥರ ನೀಟ್ ಆದಿತ್ತುಂಡು. ಕಾಸ್ಟ್ಯೂಮ್ ಅಂತೂ ಮಸ್ತ್ ಶೋಕ್ ಇತ್ತು. ಎಂಜಾಯ್ ಮಲ್ತೆ ಎಂಕುಲು ತೂದು. ಮಾತ ಆಡಿಯನ್ಸ್ ತೂಲೆ, ಫುಲ್ ಉಲ್ಲೆರ್ ನೆಟ್ಟಿತ್ತೆ. ಡಾನ್ಸ್ ಗಾನಗ ಆಲ್ಮೋಸ್ಟ್ ಮಸ್ತ್ ಆಡಿಯನ್ಸ್ ಬರ್ಪೆರ್. ಸಭಾ ಕಾರ್ಯಕ್ರಮಗ್ ಆತ್ ಉಪ್ಪುಜೆರ್. ಆ ಟೈಮ್ ಮಲ್ತಿನಂಚಿನ ಡಾನ್ಸ್ ಪ್ರೋಗ್ರಾಮ್ ಬಾರಿ ಶೋಕ್ ಇತ್ತು. ಕುಡ್ಲದ ಟೀಮ್ ಇತ್ತುಂಡು, ಬೇತೆ ಬೇತೆ ಗುರುವಾಯನಕೆರೆದ, ಬೆಳ್ತಂಗಡಿದ ಬೇತೆ ಬೇತೆ ಟೀಮ್ ಇತ್ತುಂಡು. ಮಸ್ತ್ ಶೋಕ್ ಶೋಕ್ ಡಾನ್ಸ್ ಮಲ್ತೆರ್ ತೂಲೆ. ತೂಲೆ ಉಂದು ಪೊರ್ತು ಡಾನ್ಸ್.
ದಿನ ಕಾರ್ಯಕ್ರಮ ಇದಾಗಿದ್ದು, ಇಂದಿನ ಈ ಸಭಾ ಕಾರ್ಯಕ್ರಮದಲ್ಲಿ ಈ ಸಭಾಧ್ಯಕ್ಷತೆ ವಹಿಸಿಕೊಂಡಂತ ನಮ್ಮ ಜೆಸಿ ಬೆಳ್ತಂಗಡಿ ಯಶಸ್ವಿ
ಇದು ಸಭಾ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮ ಆವೊಂದುಂಡು ಇತ್ತೆ. ಬೇತೆ ಬೇತೆ ತೂಲೆ, ಈ ಸೈಡ್ ನೆಟ್ ತೋಜೊಂದುಂಡು ತೂಲೆ, ಫೋಟೋಸ್ ಪೂರ ದೆತ್ತೊಂದುಲ್ಲೆರ್.